ಮುಳಬಾಗಲು ತಾಲೂಕು ಪಂಚಾಯತ್ ಮುಂದೆ ಸುಮಾರು ಆರು ಏಳು ದಿವಸಗಳಿಂದ ಹನ್ನೆರಡು ದಿವಸ ಹನ್ನೆರಡು ದಿವಸಗಳ ಕಾಲ ಇಲ್ಲಿ ಸಲ್ಲಿ ಕೂಡ್ತಾ ಇರ್ತಕ್ಕಂಥ ನನ್ನ ಬಹುಶಃ ನಾನು ಈ ಮಧ್ಯದಲ್ಲಿ ಬೆಳಗಾವಿ ಬಾಗಲಕೋಟೆ ಈ ಕಡೆ ಬಗ್ಗೆ ಅಂತ ಇಲ್ಲಿ ಮಾಡಿ ಹತ್ತಿರಬಿಟ್ಟು ಅದಕ್ಕೆ ಒಂದು ಚಲೋ ಇರ್ತಕ್ಕಂಥ ಈ ಪಂಚಾಯಿತಿಯ ತಾಲೂಕು ಪಂಚಾಯಿತಿಯ ಎಲ್ಲ ಪದಾಧಿಕಾರಿಗಳು ನಮ್ಮ ಮೌಳಿ ಚಂದ್ರಗೌಳಿ ಅವರು ನಮ್ಮ ಶ್ರೀನಿವಾಸ ನಾಡಗಾರ್ಥರು ಸತೀಶು ಜಗೀಶ ಜಗದೀಶ್ ಎಲ್ಲ ಎಲ್ಲ ಆತ್ಮೀಯರು ಇದು ಇದೊಂದು ನನಗನ್ಸಿದ್ದೇನೆಂದ್ರೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗ್ಬೇಕಾಗಿದೆ ಆ ಮಟ್ಟದ ಒಂದು ಭ್ರಷ್ಟಾಚಾರಕ್ಕೆ ಒಳಗಾಗಿರ್ತಕ್ಕಂಥದ್ದು ಇಲ್ಲಿ ನೀವು ಕಂಡಿಡ್ತಿದ್ರಿ ನಿಮಗೆ ನಾನು ನಿಜವಾಗ್ಲೂ ಪುಟ್ಟ ಒಂದೇದು ಎರಡನೇದಾಗಿ ತಾಲೂಕಾ ಪಂಚಾಯತಿ ಹನ್ನೆರಡು ದಿವಸಗಳ ಕಾಲ ಇಲ್ಲಿ ಮಾಡ್ತಾ ಇದ್ರು ಅವರು ಇರತಕ್ಕಂಥದ್ದು ಇದು ಮೂರ್ಖತನದ ಪ್ರಮಾಣ ಅವ್ರಿಗೆ ನಾಚಿಕೆ ಆಗಬೇಕಾಗಿತ್ತು ಈ ಮಟ್ಟದ ಭ್ರಷ್ಟಾಚಾರ ಆಗಿದೆ ಅಂತಂದ್ರೆ ಅದು ನಿಜಕ್ಕೂ ಯಾರು ದುಡ್ಡು ಇದು ಸಾರ್ವಜನಿಕ ದುಡ್ಡು ನಾವು ಕೇಳ್ತಾ ಇರೋದು ಅವ್ರದ್ದು ಪಾಲೇನು ಕೇಳ್ತಾ ಇಲ್ಲ ಅವ್ರ ಆಸ್ತಿನ ಕೇಳ್ತಾ ಇಲ್ಲ ಅವ್ರ ಅಂತಸ್ತಿನ ಕೇಳ್ತಾ ಇಲ್ಲ ಇಲ್ಲಿ ಆಗಿರ್ತಕ್ಕಂಥ ವಂಚನೆ ಬಗ್ಗೆ ನೀವು ಬನ್ನಿ ಅದ್ರ ಮನವಿನ ತೆಗೆದುಕೊಳ್ಳಿ ಅಲ್ಲಿರ್ತಕ್ಕಂಥ ತಪ್ಪುಗಳನ್ನ ತಿದ್ದಿ ಮತ್ತೆ ಆಗಿರ್ತಕ್ಕಂಥವ್ರು ಯಾರು ತಪ್ಪಿತಸ್ತಿದ್ರು ಅವ್ರಲ್ಲಿ ಕ್ರಮ ಜರುಗಿಸಿ ಅಂತ ಕೇಳ್ತಾ ಅಷ್ಟೇನೆ ನೀನು ಈ ದೇಶದ ಪಾಲು ಕೇಳ್ತಾ ಇಲ್ಲ ಅಥವಾ ಮುಳುಭಾಗಲಿಲ್ಲ ಅರ್ಧ ಬಿಟ್ಕೊಟ್ಬಿಡಿ ಅಂತ ಹೇಳ್ತಾ ಇಲ್ಲ ಇಪ್ಪತ್ತೆರಡು ಪರ್ಸೆಂಟ್ ಕೇಳ್ತಾ ಇಲ್ಲ ಏನ್ ನೀವು ಕಲರ್ ಕಲೆಕ್ಟ್ ಮಾಡಿರ್ತ ಪಂಚಾಯತಿಗಳಿಂದ ಕಲೆಕ್ಟ್ ಮಾಡಿರ್ತಕ್ಕಂಥ ಹಣವನ್ನು ಆ ಮಕ್ಕಳಿಗೆ ಆ ಯೋಜನೆಗಳಿಗೆ ನೀರಿಗೆ ಏನೇನು ಹಂಚಿಕೆ ಮಾಡಬೇಕಾಗಿತ್ತು ಅಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಆರ್ ಟಿ ಇವರು ಕೇಳ್ತಾ ಇದ್ದೇವೆ ನಮ್ಗೆ ನಮ್ಮೇನು ರೈತ ಬಾಲಕೃಷ್ಣ ಅವರಾಗ್ಬೋದು ಮತ್ತೆ ಎಲ್ಲಾ ಎಲ್ಲ ಮೆಕ್ಯಾನಿಕ್ಸ್ ಆಗ್ಬೋದು ಮತ್ತೆ ನಮ್ಗೆ ವಿಜಯ್ ಕುಮಾರ್ ಅವರು ಫೋನ್ ಮಾಡಿ ಅಹ್ ಲೋಣ ಆಗ್ತಾ ಇದೆ ಇಲ್ಲಿ ಬರಲೇಬೇಕು ಹೀಗೆ ಮಾಡ್ತೇವೆ ಆ್ಯಕ್ಚುಲಿ ಇವತ್ತು ತೀರ ಗಂಭೀರವಾಗಿ ನಾವೊಂದು ಈ ದೇಶದಲ್ಲಿ ಈ ಗೋಮವಾದಿ ಶಕ್ತಿಗಳ ನಿಯಂತ್ರಣಕ್ಕೆ ನಾವೇನಾದರೂ ಪ್ಲ್ಯಾನ್ ಮಾಡಬೇಕಲ್ಲ ನಮ್ಮದೇ ಆದಂಥ ಯೋಜನೆಗಳನ್ನು ರೂಪಿಸ್ಬೇಕಲ್ಲ ಅಂತ ಒಂದು ವಿಚಾರ ಮಾಡಿ ಬೆಳಗ್ಗೆ ಒಂದು ಕಾರ್ಯಕ್ರಮದ ಭಾಗಿಯಾಗಬೇಕಾಗಿತ್ತು ಅದು ಆಗಲಿಲ್ಲ ಈಗ ಅವರೆಲ್ಲ ಅಲ್ಲಿ ಸೇರಿಕೊಂಡು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಒಂದಷ್ಟು ಮಾಹಿತಿಗಳನ್ನು ತಿಳಿತು ಭಾರೀಪುರ ಜೊತೆಗೆ ಮಾತಾಡಿ ಎಲ್ಲ ಮಂತ್ರಿಗಳ ಜೊತೆಗೆ ಮಾತಾಡಬೇಕನ್ನು ಒಂದು ಒಂದು ಚರ್ಚೆ ಮಾಡಿದ್ದೀವಿ ನಿಮ್ಗೆ ಈಗಾಗಲೇ ಗೊತ್ತಿದೆ ರಾಜ್ಯದಲ್ಲಿ ಒಂಥರ ನಡೀತಾ ಇದ್ರೆ ಜಿಲ್ಲೆಗಳಲ್ಲಿ ಒಂಥರ ನಡೀತಾ ತಾಲೂಕುಗಳಲ್ಲಿ ನಡೀತಾ ಇರ್ತಕ್ಕಂಥ ಇದು ಒಂದು ಸಣ್ಣ ಒಂದು ಭ್ರಷ್ಟಾಚಾರದ ಕೂಪ ಇದು ಅವ್ರೊಬ್ಬರೇ ಸರ್ವೇಶ್ ಒಬ್ಬರೇ ಇದರ ಅಂತ ಅಲ್ಲ ಸರ್ವೇಶ್ ಜೊತೆಗೆ ಅದೊಂದು ಲಗು ಲಂಗು ಇಲ್ಲದೆ ಒಂದು ಆಡಳಿತನ ಮಾಡ್ತಾ ಇದ್ದಾರೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು ಯಾಕಂದ್ರೆ ಅವರು ಅಧಿಕಾರಿ ಅವರು ಸ್ಪಷ್ಟವಾಗಿ ಏನೆಲ್ಲ ಮಾಡಬೇಕಾಗಿತ್ತು ಅಂತ ಅವ್ರಿಗೆ ಗೊತ್ತಿದೆ ಆಗ್ತಾ ಇರ್ತಕ್ಕಂಥದ್ದು ಕೆಲಸಗಳ ಬಗ್ಗೆ ನೀವು ತನಿಖೆ ಮಾಡಬೇಕು ಅಥವಾ ಯಾರೇ ಅದರಲ್ಲಿ ಕಂಡು ಬಂದ್ರೆ ತಪಿತಸ್ಥರು ಕಂಡು ಬಂದ್ರೆ ಅವ್ರಲ್ಲಿ ಕ್ರಮಚರಿಸ ಕೆಲಸ ಆರಂಭಿಕ ಕನಿಷ್ಠ ಯಾವುದನ್ನು ಅವರು ವಿವೇಚನೆಗೆ ತೆಗೆದುಕೊಳ್ಳ್ದೆ ಈ ಮಟ್ಟದ ದೊಡ್ಡ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದನ್ನ ಮುಚ್ಚಾಕಂಡು ಹೋಗ್ಬೇಕು ಅಂತ ಹುನ್ನಾರಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ತೀರಾ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗುತ್ತೆ ಇದು ರಾಜ್ಯ ಮಟ್ಟದಲ್ಲಿ ನಾವೇನು ಮಾಡ್ಬೇಕು ಅಂತ ಹೇಳಿ ನಾಳೆಯಿಂದಲೇ ಅದನ್ನು ನಾನು ಪ್ರಾರಂಭ ಮಾಡ್ತೇನೆ ಅವ್ರಿಗೆ ಏನು ಮಾಡಬೇಕು ಏನು ಏನ್ ಮಂತ್ರಿಗಳು ನೋಡಬೇಕು ಏನೇನು ಮಾಡಬೇಕು ಕೆಲಸನ ನಾವು ಮಾಡ್ಲಿಕ್ಕೆ ಹೋಗ್ತೀವಿ ಇವರು ಎಚ್ಚೆತ್ಕೊಂಡು ಏನಾಗಬೇಕು ಅಂತ ಆಗದೆ ಇದ್ರೆ ನಾವು ಗಂಭೀರವಾಗಿ ಇದ್ರ ಬಗ್ಗೆ ನಾವು ಕ್ರಮ ಜನಿಸಲೇಬೇಕಾಗುತ್ತೆ ಅದರಿಂದ ಇದೊಂದೇ ಮೂಲ ಕಾರಣ ಅಂತ ತಿಳ್ಕೊಬೇಕು ಹುಳಬಾಗಲ್ ತಾಲೂಕಲ್ಲಿ ವಸತಿ ಏನರಿದ್ದಾರೆ ಭೂಹಿ ಏನಿದ್ದಾರೆ ಭೂಮಿ ವಸತಿ ಇರ್ತಕ್ಕಂಥವ್ರು ಇರ್ತಕ್ಕಂಥ ಇದು ಗಂಭೀರವಾಗಿ ನಮ್ಮ ಮೇಲೆ ಬೀಳ್ಬೇಕಾಗಿರ್ತಕ್ಕಂಥ ಪ್ರಭಾವ ಮತ್ತು ಎಲ್ಲ ಇಲಾಖೆಗಳಲ್ಲಿ ಎಷ್ಟರ ಮಟ್ಟಿಗೆ ಹಣ ಪೋಲಾಗ್ತಾ ಇದೆ ಇಲಾಖೆ ಇಲಾಖೆ ಎಲ್ಲಾ ಇಲಾಖೆಗಳು ನೀರಾವರಿ ಇಲಾಖೆ ಆಗ್ಬೋದು ಸಮುದಾಯ ಭವನಗಳಲ್ಲಿ ಆಗ್ಬೋದು ಎಸ್ ಸಿ ಎಸ್ ಟಿ ದುಡ್ಡು ಆಗ್ಬೋದು ಅಂಬೇಡ್ಕರ್ ಭವನಗಳಾಗ್ಬೋದು ಈ ತರದಲ್ಲಿ ಬೇಕಂತನೇ ಅದನ್ನ ಮಾಡಿ ಅದನ್ನ ಏನು ಅಧಿಕಾರಿಗಳು ಈ ತರದ ಒಂದು ನುಣ್ಗಳಂತ ಕೆಲಸ ಮಾಡ್ತಾ ಇದ್ರು ಅದು ತಾಲೂಕದಲ್ಲಿ ನೀವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ನಾವು ಬರೀ ಜೋರಾಗಿ ಮಾತಾಡ್ತಾ ಇರ್ತೇವೆ ರಾಜ್ಯ ಮಟ್ಟದಲ್ಲಿ ವಸ್ತಿ ಹೀನರಿಗೆ ವಸತಿ ಕೊಡಿ ಭೂಹೀನರಿಗೆ ಭೂಮಿ ಕೊಡಿ ಅಂತ ನಮಗೆ ಗೊತ್ತಿರ್ಬೇಕಿಲ್ರಿ ಈ ಮುಳಬಾಗ ತಾಲೂಕಲ್ಲಿ ಎಷ್ಟು ಭೂಮಿ ಇದೆ ಎಷ್ಟು ಕೆರೆ ಭೂಮಿ ಇದೆ ಎಷ್ಟು ತರಿ ಭೂಮಿ ಇದೆ ಆ ಭೂಮಿಗಳಲ್ಲಿ ಉಳಿಕೆ ಆಗಿರ್ತಕ್ಕಂಥದ್ದು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಕ್ರಮ ಸಕ್ರಮದ ಯೋಜನೆಗಳೇನು ಆ ಯೋಜನೆಗಳಲ್ಲಿ ಜನಕ್ಕೆ ಸಲ್ಬೇಕಾಗಿರ್ತಕ್ಕಂಥದ್ದೇನು ಎಷ್ಟು ಜನಕ್ಕೆ ಮನೆ ಇಲ್ಲ ಎಲ್ಲಾ ಜಾತಿ ಬಡವರಿಗೆ ಮನೆ ಕೊಡ್ಬೇಕು ಅಂತ ಅನ್ನೋದೇ ನಮ್ಮ ಉದ್ದೇಶ ಇಂಥದ್ದೇ ಜಾತಿ ಅಂತ ನಾವು ಪರಿಗಣಿಸ್ಬಾರ್ದು ನೆಲೆಸಂಗ್ ಸಮಿತಿ ಸಂಯೋಜ ಸಮಿತಿಯ ಒಂದು ಧ್ಯೇಯ ಏನಪ್ಪ ಅಂದರೆ ಎಲ್ಲಾ ಜಾತಿ ಬಡವರನ್ನ ಒಟ್ಟುಗೂಡಿಸಿಕೊಂಡು ಅವರಿಗೆ ಅನುಕೂಲತೆಗಳನ್ನು ಮಾಡ್ಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಯಾಕಂದರೆ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ಕೊಳ್ತಾ ಇದೀವಿ ಯಾವ ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡ್ಲಿಕ್ಕೆ ಹೋಗ್ತಿದ್ದೇವೋ ಆ ಸಂವಿಧಾನಕ್ಕೆ ಧಕ್ಕೆ ಬರ್ತಕ್ಕಂತ ಸಂದರ್ಭದಲ್ಲಿ ಅದನ್ನು ಎತ್ತಿ ಇಡ್ತಕ್ಕಂಥ ಕೆಲಸ ನಿಮ್ದಾಗಬೇಕು ಅದರಿಂದ ಇದೊಂದಕ್ಕೆ ಸೀಮಿತ ಆಗಿರಬಾರ್ದು ಇವೆಲ್ಲ ತಾಲೂಕಾ ಅಧಿಕಾರಿ ಮಾಡಿದ್ದಾರೆ ಅಂತಂದ್ರೆ ಅದ್ರ ಮೇಲ್ಪಟ್ಟು ಬೇರೆಯವರು ಇದ್ದಾರೆ ನಾವು ಅವರನ್ನು ಗಮನಕ್ಕೆ ತಂದು ಅದನ್ನು ಮಾಡಬೇಕು ಅವರನ್ನು ಎಳಿಬೇಕು ನೀವೇನು ಒಂದು ಅಡ್ಮಿನಿಸ್ಟ್ರೇಷನ್ನು ಆಡಳಿತ ಮಾಡ್ತಾ ಇರತಕ್ಕಂಥವ್ರು ನೀವು ಐ ಎ ಎಸ್ ಅಧಿಕಾರಿಗಳಾಗಿರ್ತೀರಿ ಕೆ ಎ ಎಸ್ ಅಧಿಕಾರಿಗಳಾಗಿರ್ತೀರಿ ಕರ್ನಾಟಕದ ಅಡ್ಮಿನಿಸ್ಟ್ರೇಷನ್ ನಿಮ್ಗೆ ತಿಳಿದಿರ್ತದೆ ದೇಶದ ಅಡ್ಮಿನಿಸ್ಟ್ರೇಷನ್ ನಿಮ್ಗೆ ತಿಳಿದಿರ್ತದೆ ಮತ್ತು ಬರ್ತಕ್ಕಂಥ ರಾಜ್ಯಕ್ಕೆ ಬರ್ತಕ್ಕಂಥ ಹಣಗಳು ಯೋಜನೆಗಳು ಆ ಯೋಜನೆಗಳಲ್ಲಿ ಪಾಲುಗಳೇನು ಇದು ನಿಮ್ಗೆ ಗೊತ್ತಿರ್ತದೆ ಅವೇ ಪಾಠ ಹೇಳ್ಬೇಕಾಗಿಲ್ಲ ಅಥವಾ ಇಲ್ಲಿ ಏನು ಬಾಲಕೃಷ್ಣ ಮತ್ತು ನಮ್ಮ ಮೆಕ್ಯಾನಿಕ್ ಇವರು ನಿಮ್ಗೆ ಪಾಠ ಹೇಳ್ಬಿಟ್ಟು ಇಲ್ಲಿ ಬಂದಿರತಕ್ಕಂಥದ್ರ ಆಗಿದೆ ನಿಮ್ಮ ನಿಮ್ಮೊಬ್ಬರನ್ನೇ ಕೇಂದ್ರ ಮಾಡ್ತಾ ಇಲ್ಲ ಇದೊಂದು ಮಾದರಿಯಾಗಿ ಇಲ್ಲಿ ನಡೀತಾ ಇದೆ ಆ ಮಾದರಿಯಾಗಿ ನಡೀತಕ್ಕಂಥ ರಾಜ್ಯ ಇಡೀ ರಾಜ್ಯಕ್ಕೆ ಹಬ್ಬುತ್ತದೆ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಅವ್ರ ತಪ್ಪುಗಳಾಗಿದ್ಯೋ ಅದು ಕನಿಷ್ಠ ಒಂದು ಸಭೆಯನ್ನಾದ್ರೂ ಮಾತನಾಡ್ಬೇಕು ತಾಲೂಕು ದಂಡಾಧಿಕಾರಿಗಳಿದ್ರೆ ಅವರು ಬರಬೇಕು ಅವರು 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 ಉಸ್ತುವಾರಿನೇ ಇದ್ರು ಕೇವಲ ತಾಲೂಕು ಪಂಚಾಯತ್ ಇದ್ದಾರೆ ಅಂತಂದ್ರೆ ಆ ಇಲಾಖೆ ಬೇರೆ ಈ ಇಲಾಖೆ ಬೇರೆ ತಾಲೂಕು ದಂಡಾಧಿಕಾರಿಗಳು ತಾಲೂಕ ಆಡಳಿತ ಅದು ತಾಲೂಕು ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ನಿಮ್ಮ ಕೆಳಗಡೆ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳು ಯಾವುದೇ ಇಲಾಖೆ ಆಗಿ ತಾಲೂಕು ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ ಆಗ್ಬೋದು ಎಸ್ ಸಿ ಕಾರ್ಪೊರೇಷನ್ ಆಗೋದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಬಹುದು ಇವರೆಲ್ಲರೂ ಸಹ ತನಿಖೆಗೆ ತಕ್ಕಂದಿಗೆ ತರ್ತಕ್ಕಂಥ ಕೆಲಸ ನಿಮ್ಮದಾಗಿದೆ ಅದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಏನು ತಹಸೀಲ್ದಾರ್ಗಳು ಅವರು ಸಹ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಈ ಮೂಲಕ ನಾನು ಪತ್ರಿಕಾ ಮಾಧ್ಯಮದ ಗೆಲುವುದಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ ಇದು ಕೇವಲ ಒಂದು ತಾತ್ಕಾಲಿಕವಾಗಿ ಇವರು ಹನ್ನೆರಡು ದಿವ್ಸ ಅಂತ ಅನ್ನೋದನ್ನ ನೀವು ಪರಿಗಣಿಸಬೇಡಿ ಆಗಿರ್ತಕ್ಕಂಥ ಅನ್ಯಾಯನ ನೀವು ಸರಿಪಡಿಸೋದಕ್ಕೆ ಮುಂದಾಗಬೇಕು ಇಲ್ಲ ಅಂತಂದರೆ ರಾಜ್ಯ ಮಟ್ಟಕ್ಕೆ ಇದನ್ನ ಸಮಸ್ಯೆಯನ್ನು ತೆಗ್ದು ಹೋಗ್ಬೇಕಾಗುತ್ತೆ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ನಾವು ಹೊಂದ್ಕೋಬೇಕಾಗುತ್ತೆ ಅದು ಮಂತ್ರಿಗಳ ಮನೆ ಮುಂದೆನೇ ನಾವು ಸೇರ್ಕೊಳ್ತೀವಿ ನಾವು ನೋಡೋಣ ಏನು ಮಾಡ್ತೀರಿ ಏನಾಗುತ್ತೆ ಅಂತ ನೋಡೋಣ ಅಲ್ಲಿ ತನಕ ಹೋಗೋದಕ್ಕೆ ನೀವು ಅವಕಾಶ ಕೊಡಬಾರ್ದು ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯವರು ಈ ಕೂಡಲೇ ಇದಕ್ಕೆ ಒಂದು ಬಂದೋಬಸ್ತ್ ಮಾಡಬೇಕಾಗ್ತದೆ ಅದನ್ನು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಪ್ರಬಲಿಸ್ಬೇಕಾಗುತ್ತೆ ನೀವು ಸಭೆಯನ್ನು ಕರೆದು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಏನಿದ್ದಾರೆ ಈ ಪದಾಧಿಕಾರಿಗಳನ್ನ ಕರೆದು ನೀವು ಚರ್ಚೆ ಮಾಡ್ಬೇಕಾಗ್ತದೆ ಆ ಚರ್ಚೆ ಜೊತೆಗೆ ಸಮಸ್ಯೆಗಳ ಬಗೆಹರಿಸಕ್ಕಂಥ ನಮ್ಮ ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಸಹ ಒಂದಾಗಿ ಇದಕ್ಕೆ ಒಗ್ಗಟ್ಟಾಗಿ ನೀವು ಕೆಲಸ ಮಾಡೋಣ ಅಂತ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥ ನಿಮಗೆಲ್ಲರಿಗೂ ನಾನು ಬಾರಿ ತುಂಬ ಒಳ್ಳೆ ಕೆಲಸನ ಮಾಡ್ತಾ ಇದ್ದೀನಿ ಅಂತ ಅದ್ರ ಜೊತೆಗೆ ನಾವು ಯಾವುದನ್ನ ಕೇಂದ್ರೀಕರಿಸಬೇಕು ಅದಕ್ಕೆ ಅದು ಸಭೆಗಳ ಮಾಡಿ ನಾವು ನಮ್ಮ ನಮ್ಮ ಒಳಗಡೆನೆ ಒಂದು ಆಂತರಿಕ ಸಭೆಗಳನ್ನು ಮಾಡಿ ಅದಕ್ಕೆ ಗಟ್ಟಿಬದ್ಧವಾದಂಥ ಒಂದು ಅಂಶಗಳನ್ನು ನೀವು ಕ್ರೋಢೀಕರಿಸಿ ಅದನ್ನು ಅದಷ್ಟನ್ನೇ ನೀವು ನಿಖರವಾಗಿ ಹೇಳಬೇಕಾಗ್ತೀವಿ ಒಂದು ತಾಲೂಕು ಪಂಚಾಯಿತಿಯಲ್ಲಿ ನೀರು ಕುಡಿಯೋದ್ರಲ್ಲಿ ರಸ್ತೆ ಮಾಡೋದ್ರಲ್ಲಿ ಎಲ್ಲವನ್ನೂ ಸಹ ಪಂಚಾಯತಿ ವ್ಯವಸ್ಥೆ ಬಂದಿದೆ ಈಗ ಪಂಚಾಯತಿ ವ್ಯವಸ್ಥೆಯನ್ನು ನೀವು ನೋಡ್ತಾ ಇದ್ದೀರಿ ಪಂಚಾಯಿತಿ ವ್ಯವಸ್ಥೆ ಬಂದಾಗ ತಾಲೂಕು ಪಂಚಾಯಿತಿ ಕೆಳಗಡೆಗೆ ನಿಮ್ಮ ಗ್ರಾಮ ಪಂಚಾಯತ್ಗಳಿವೆ ಗ್ರಾಮ ಪಂಚಾಯತ್ ಕನಿಷ್ಠ ಆ ಜನಕ್ಕೆ ತಲುಪ್ಬೇಕು ಅಂತ ವ್ಯವಸ್ಥೆ ಮಾಡಿದ್ವಿ ನಾವು ಇದಕ್ಕೆ ಪಂಚಾಯತಿ ವ್ಯವಸ್ಥೆ ತಂದಿರ್ತಕ್ಕಂಥದ್ದು ಅದಕ್ಕೆ ಆಡಳಿತ ಮಾಡತಕ್ಕಂಥವ್ರು ನೀವು ಆ ಪಂಚಾಯತ್ಗಳಲ್ಲಿ ಬರ್ತಕ್ಕಂಥ ಹಣವನ್ನೇ ನೀವು ನುಂಗಾಕದ್ರೆ ಬೇರೆ ಕೇಳ್ತಕ್ಕಂಥವ್ರು ಯಾರು ಇದು ಹೊಲಾನೆ ಎದ್ದು ಬೇಲಿ ಬೇಲಿನೇ ಎದ್ದು ಹೊಲಾನೆ ಮೇದಂಗ ಆಗುತ್ತೆ ಆ ಕಾರಣದಿಂದ ಇಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಇದು ಗಂಭೀರವಾಗಿರ್ತಕ್ಕಂಥದ್ದನ್ನು ನೀವು ಪರಿಗಣಿಸಬಹುದು ಅಂತ ನಾನು ಹೇಳ್ತಾ ಅವ್ರು ಎಲ್ರಿಗೂ ಇದಕ್ಕೆ ಬಗೆಹರಿಸೋದಕ್ಕೆ ಮುಂದಾಗಬೇಕು ಅಂತ ಜಿಲ್ಲಾ ಹೇಳ್ತಾ ಒತ್ತಾಯ ಮಾಡ್ತೀನಿ ಈ ಮೂಲಕ ಅದರಿಂದ ಮುಂದಿನ ಪರಿಣಾಮಗಳನ್ನು ನೀವೇ ಎದುರಿಸಬೇಕಾಗತ್ತ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಮಾತುಗಳನ್ನು ಮುಗಿಸ್ತೀನಿ ಜೆ ಬಿ ವಿಜಯ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಗಳು ಬದಲಾದರೂ ದಲಿತರ ಹಣ ಬರ್ಹ ಬದಲಾಗ್ಲಿಲ್ಲ ಅಂತ ನಿಮ್ಮದೇ ಸಂಘಟನೆ ಹಲವಾರು ಮುಖಂಡರು ಹೇಳ್ತಾ ಬರ್ತಿದ್ದಾರೆ ಅದ್ರ ಬಗ್ಗೆ ಏನು ಹೇಳ್ತಾರೆ ಇಲ್ಲ ಸರ್ಕಾರಗಳು ಆಡಳಿತಾರೂಢ ಸರ್ಕಾರಗಳು ಯಾವೂ ಸಹ ನಮ್ಮ ಪರವಾಗಿಲ್ಲ ಅದು ಚುನಾವಣೆಗಳನ್ನು ಕೇಂದ್ರ ಮಾಡಿಕೊಂಡು ಚುನಾವಣೆಗಳ ಸಂದರ್ಭದಲ್ಲಿ ಮಾತ್ರ ನಮ್ಮನ್ನ ಓಲೈಸಿ ನಮ್ಮಿಂದ ಓಟ್ ಪಡಿತಾ ಇದ್ದಾರೋ ಹೊರತು ಯಾವುದೇ ಸರ್ಕಾರಗಳಾಗೋದು ಅದು ಬಿ ಜೆ ಪಿ ಆಗ್ಬೋದು ಜನತಾದಳ ಆಗ್ಬೋದು ಕಾಂಗ್ರೆಸ್ ಆಗ್ಬೋದು ಇನ್ನೊಂದು ಆಗ್ಬೋದು ನಾವು ಕಾಂಗ್ರೆಸ್ಸನ್ನು ಯಾಕೆ ಮೂರನೇ ಶಕ್ತಿಯನ್ನು ತರಬೇಕು ಅಂತ ನಾವು ವಿಚಾರ ಮಾಡಿದ್ವಿ ಅಂದರೆ ಈ ದೇಶದಲ್ಲಿ ದಮನೀಕೃತ ಒಂದು ಆಡಳಿತ ನಡೀತದೆ ದಮನಕಾರಿ ಆಡಳಿತ ನಡೀತಾ ಇದೆ ಕೋಮುವಾದಿ ಸರ್ಕಾರಗಳಾಗುತ್ತೆ ಮರುದ ಮರುವಾದಿಗಳ ಆಡಳಿತ ನಡೀತಾ ಇದೆ ಅದನ್ನು ನಾವು ಹತ್ತಿಕ್ಕಬೇಕು ಅಂತ ಯಾಕಂದರೆ ಇವರ ಅಟ್ಟಾಸನ ಮುರಿಬೇಕಾಗಿದ್ರೆ ನಾವು ಪರ್ಯಾಯವಾಗಿ ಇನ್ನೊಬ್ಬರ ಜೊತೆಗೆ ಸ್ನೇಹನ ಮಾಡಬೇಕು ಆಡಳಿತಕ್ಕೆ ನಾವು ಅವರನ್ನ ಅಣಿ ಮಾಡಬೇಕಾಗಿರ್ತದೆ ಆ ಕಾರಣದಿಂದ ಕಾಂಗ್ರೆಸ್ ಅನ್ನು ನಾವು ಬೆಂಬಲಿಸಿದ್ವಿ ಈಗ ಕಾಂಗ್ರೆಸ್ ಅಲ್ಲೂ ಸಹ ತಪ್ಪಿಗೆ ಮಾಡ್ತಾರೆ ಅಂತಂದ್ರೆ ಆ ಸುಬ್ರೇ ಕೂಡಲಿಕ್ಕೆ ಆಗೋದಿಲ್ಲ ಅದಕ್ಕೆ ನಾವು ಯೋಚನೆಗಳನ್ನು ಮಾಡ್ತಾ ಇದ್ವಿ ಮುಂದಿನ ದಿನಗಳಲ್ಲಿ ಈಗ ನಾಲ್ಕನೇ ತಾರೀಕು ಏನು ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ ಮತ್ತು ಸಿಜೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನ ಮೇಲೆ ಬೂಟೆಸ್ದಿರ್ತಕ್ಕಂಥ ಗವಾಯಿ ಪ್ರಿಯಾಂಕ ಖರ್ಗೆ ಇಲ್ಲಿ ಪ್ರಿಯಾಂಕ ಖರ್ಗೆ ಮೇಲೆ ನಡೀತಾ ಇರ್ತಕ್ಕಂಥದ್ದು ಮತ್ತು ಗವಾಯಿ ಮೇಲೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯ ನ್ಯಾಯಮೂರ್ತಿಗಳ ಮೇಲೆ ಬೂಟೆಸಿರ್ತಕ್ಕಂಥದ್ದು ಇದರ ಹಿಂದ್ಗಡೆ ಒಂದು ಷಡ್ಂತರ ಇದೆ ಅಂತ ಬಯಲುಗಿಡಿ ಕೆಲಸನ ನಾಲ್ಕನೇ ತಾರೀಕು ಬೆಂಗಳೂರಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ನಾಲ್ಕನೇ ತಾರೀಕು ಏನು ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದರಲ್ಲಿ ಒಂದು ಸರ್ವಾಧಿಕಾರಿ ಅಂದ್ರೆ ಮನೋಧರ್ಮ ಮನು ಮನುವಾದಿ ಮತ್ತು ಆರ್ ಎಸ್ ಎಸ್ ಮತ್ತು ಡಿ ಎಸ್ ಎಸ್ ವರ್ಷಸ್ ಡಿ ಎಸ್ ಎಸ್ ಅನ್ನೋ ಒಂದು ಬ್ಯಾನರ್ ಅಡಿಯಲ್ಲಿ ನಾವು ಈ ತರದ ಒಂದು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ ಅದು ನಾಲ್ಕನೇ ತಾರೀಕು ನಡೀತದೆ ಸೊ ನಾವೆಲ್ಲರೂ ಅದ್ರ ಜೊತೆಗೆ ಭಾಗವಹಿಸ್ಬೇಕು ನಮ್ಮ ಸ್ನೇಹಿತರು ಏನು ಹೇಳ್ತಾ ಇದ್ದಾರೆ ಈಗ ಕಾಂಗ್ರೆಸ್ ಸರ್ಕಾರ ಆಗ್ಬೋದು ಬೇರೆ ಸರ್ಕಾರಗಳು ಯಾವುದೇ ಆಗಿರ್ಬೋದು ನಾನು ನಲ್ವತ್ತು ವರ್ಷಗಳಿಂದ ಈ ಸರ್ಕಾರಗಳನ್ನ ಭಾರಿ ಗಂಭೀರವಾಗಿ ಗಮನಿಸ್ತಾ ಇದ್ದೀನಿ ನಾವು ಯಾಕೆ ಆಡಳಿತನ ಬದಲಾಯಿಸಬೇಕು ಅಂತ ಕಾರಣಕ್ಕೆ ನಾವು ಮೊನ್ನೆ ನಾವು ಕಾಂಗ್ರೆಸ್ ಮಾಡಿದ್ವಿ ಅಂದ್ರೆ ಇವರು ಎಚ್ಚೆತ್ತುಕೊಂಡು ಜನಪರವಾಗಿ ಕೆಲಸಗಳನ್ನು ಮಾಡ್ತಾರೆ ಜನ ಇವ್ಗೆ ಅನ್ಕಂಬಿದರ ಅವ್ರು ನಾವು ಜನಪರವಾಗಿ ಕೆಲಸ ಮಾಡ್ತಾ ಇದ್ವಿ ಅಂತ ನಾನು ಅಲ್ಲ ಅಲ್ಲ ಕೇವಲ ಪಂಚವಾರ್ಷಿಕ ಪಂಚ ಐದು ಗ್ಯಾರಂಟಿಗಳಿಂದ ದೇಶ ಉದ್ಧಾರ ಅಂತ ಕೆಲಸ ಕಾಣ್ತಾ ಇರ್ತಕ್ಕಂಥದ್ದು ತಪ್ಪಾಗುತ್ತೆ ಅಲ್ಲಿ ಯಾವುದೇ ಮುಖ್ಯಮಂತ್ರಿ ಆಗ್ಬೋದು ಉಪಮುಖ್ಯಮಂತ್ರಿಗಳಾಗ್ಬೋದು ಇವರು ಸಹ ಗಂಭೀರವಾಗಿ ಇದನ್ನು ಯೋಚನೆ ಮಾಡಬೇಕಾಗುತ್ತೆ ಇದರಿಂದ ಏನು ಪ್ರಯೋಜನ ಆಗಿದೆ ಜನಗಳಿಗೆ ಏನು ಪ್ರಯೋಜನ ಆಗಿದೆ ಎಲ್ಲಿ ದುಡ್ಡು ಪೋಲಾಗ್ತಾ ಇದೆ ಮತ್ತು ಯಾವ ರೀತಿ ಇದನ್ನ ನಾವು ತರಬೇಕು ಅಂತ ಅನ್ನೋದನ್ನು ಯೋಚನೆ ಮಾಡಬೇಕು ಮತ್ತೆ ಮುಂದೆ ಚುನಾವಣೆಗಳ ನಿನ್ನೆ ಎರಡೂವರೆ ವರ್ಷ ಆದಷ್ಟು ಚುನಾವಣೆಗಳು ಎದುರಿಸಲೇಬೇಕು ಆಗ ನಮ್ಮ ವಿರೋಧಿಗಳವರು ನಮ್ಮ ಶತ್ರುಗಳು ಯಾರು ನಮ್ಮ ಮಿತ್ರರು ಯಾರು ಮಿತ್ರರು ಮತ್ತು ಶತ್ರುಗಳ ಜೊತೆಗೆ ನಮ್ಮ ಆಡಳಿತ ಹೇಗಿರಬೇಕು ನಮ್ಮ ಸಂಬಂಧಗಳು ಹೇಗಿರ್ಬೇಕು ಮತ್ತೆ ಜನಪರವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಜನ ಜನವಿರೋಧಿ ವಿರೋಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ಹೊರಟಿರುವಾಗ ಅವುಗಳನ್ನ ನಾವು ಅತಪಸ್ಥಿತಿ ತರಲಿಕ್ಕೆ ದಲಿತ ಎಲ್ಲ ಸಂಘಟನೆಗಳು ಎಲ್ಲ ಸಂಘಟನೆಗಳು ದಲಿತ ವೇದಿಕೆಯ ಮೇಲೆ ವೇದಿಕೆ ಕೆಳಗಡೆ ಬರ್ತಕ್ಕ ಎಲ್ಲ ಸಂಘಟನೆಗಳು ಹುಟ್ಟವೆ ಅದು ಒಂದು ಕೂಗು ಆಕೆ ಆಗ್ತದೆ ರಾಜ್ಯದಲ್ಲಿ ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಬಹುತೇಕ ದಲಿತ ಪರ ಸಂಘಟನೆಗಳೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ರೆ ದಲಿತರನ್ನ ಕಾಪಾಡ್ತಾರೆ ಅಂತ ಇವತ್ತು ಈ ಒಂದು ಹೋರಾಟ ಈ ಒಂದು ಇದೇ ಸರ್ಕಾರಕ್ಕೆ ಕೇಳಿಸ್ತಾ ಇಲ್ವಾ ಕಣ್ಣು ಕಾಣಿಸ್ತಾ ಇಲ್ವಾ ಆತರ ಒಂದು ಯಾವ್ದೋ ತಾಲೂಕಲ್ಲಿ ಒಂದು ಕಡೆ ಏನೋ ನಡೀತಾ ಇದೆ ಅಂತಂದ್ರೆ ಮಾಧ್ಯಮಗಳು ಹೆಚ್ಚೆತ್ತು ಎಚ್ಚೆತ್ತು ಅದನ್ನು ಎಚ್ಚರಿಸಬೇಕಾಗುತ್ತೆ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲಿ ಬರ್ಬೇಕಾಗುತ್ತೆ ಮತ್ತು ಮೀಡಿಯಾಗಳನ್ನು ಸಹ ಅದರ ನೀವು ಹೆಚ್ಚೆಚ್ಚು ಪ್ರಚಾರ ಮಾಡ್ತೀವಿ ಅದ್ರ ಬಂದಿಲ್ಲ ಅಲ್ಲ ಅಂತಂದ್ರೆ ಬಹುಶಃ ಅನಿಸುತ್ತೆ ಅಂತಂದ್ರೆ ಅದು ಗಮನಕ್ಕೆ ಹೋಗಿಲ್ಲ ಅಂತ ಅಂತ ಅನಿಸುತ್ತೆ ಅದರಿಂದ ನಾವು ಇಲ್ಲಿಂದ ತಕ್ಷಣ ಇವತ್ತು ನಾವು ಖರ್ಗೆ ಸಾಹೇಬ್ರ ಜೊತೆಗೆ ಮಾತಾಡುವಂಥದ್ದು ಒಂದು ಅನ್ಕೊಂಡಿದ್ವಿ ಅದು ಇಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಅನ್ನೋದ್ರಿಂದ ಅದು ಆಗಲಿಲ್ಲ ಕಾಂಗ್ರೆಸ್ ಸರ್ಕಾರದ ಗಮನಕ್ಕೆ ತರಬೇಕಂತ ಅಂತ ಅನಿಸುತ್ತೆ ನಾವು ತರದೇನೆ ಅವ್ರನ್ನ ಆಪಾದನೆಗೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಜಿಲ್ಲಾ ವ್ಯವಸ್ಥೆಲೇನೆ ಗೊತ್ತಾಗಿಲ್ಲಲ್ವ ಜಿಲ್ಲಾ ಸಿಇಒ ಬರಬೇಕಾಗಿತ್ತು ಅವ್ರು ಅವರೇ ಬರಬೇಕಾಗಿತ್ತಲ್ಲ ಅದರಿಂದ ನಾನು ಪಕ್ಷ ಪಕ್ಷಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಆಡಳಿತ ರೂಢ ಸರ್ಕಾರ ಆಡಳಿತ ಆಡಳಿತಾರೂಢ ಅವರನ್ನ ನಾವು ಕೇಂದ್ರ ಮಾಡಬೇಕಾಗುತ್ತೆ ಆನಂತರ ನಾವು ರಾಜ್ಯ ಮಟ್ಟದಲ್ಲಿ ಆಗಲಿಲ್ಲ ಅಂತಂದ್ರೆ ರಾಜ್ಯ ಮಟ್ಟದ ಕಾರ್ಯಕ್ರಮನ ಹಾಕಿ ಕಳ್ತೀವಿ ಇದು ಯಾರು ಯೋಚನೆ ಮಾಡ್ಬೇಕಾಗಿಲ್ಲ ಅದು ಇರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಚಳಿಗಾಲದ ಅಧಿವೇಶನ ನಡೀತದೆ ಆ ಒಂದು ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ದಲಿತರಿಗೆ ಸಿಗಬೇಕಾದಂತಹ ಸೌಲಭ್ಯ ತಲುಪಿಸುವ ನಿಟ್ಟಿನಲ್ಲಿ ಆ ಚಳಿಗಾಲದ ಅಧಿವೇಶನದಲ್ಲಿ ನಿಮ್ಮ ಒಂದು ಈ ವಿಚಾರ ಮುಚ್ಚುವಂತಹ ಕೆಲಸ ಈಗಾಗ್ಲೇನೆ ನಾವು ಯೋಜನೆಯನ್ನು ರೂಪಿಸ್ಕೊಂಡಿದ್ವಿ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡ್ಬೇಕಂತ ನಾನು ನಿನ್ನೆ ತೆನೆ ಎಲ್ಲಾ ಸಂಘಟನೆಗಳು ನಾವು ಕೂಡಿದ್ವಿ ಚರ್ಚೆ ಮಾಡಿದ್ವಿ ಅದಕ್ಕೇನೆ ನಾಲ್ಕನೇ ತಾರೀಕು ಯಾರು ಹಂಗಿಲ್ಲ ನಾವೇನೇ ಕಾರ್ಯಕ್ರಮ ರೂಪಿಸಬೇಕು ಅಂತ ಮಾಡಿದ್ವಿ ಇವರ ವಿರುದ್ಧ ತಿರುಗಿ ಬಿಡತಕ್ಕೂ ಆಗುತ್ತೆ ನಾವು ದಲಿತ ಸಂಘಟನೆಗಳು ಕೇವಲ ಅವ್ರಿಗೆ ಮಾಡಿದ್ದೇವೆ ಅಂತ ಅವ್ರು ಮಾಡಿರ್ತಕ್ಕಂಥ ಮಾಡ್ತಾ ಎಲ್ಲವನ್ನೂ ನಾವು ಮುಂಚಾಕಿಲ್ಲ ದಲಿತ ಸಮಿತಿಯಲ್ಲಿ ಸಿದ್ಧರಿಲ್ಲ ನಾವು ತಾತ್ಕಾಲಿಕವಾಗಿ ಚುನಾವಣೆಗಳನ್ನು ಕೈಗೆತ್ಕೊಂಡಿದ್ದೀವಿ ಆದರೆ ಜನರಿಗೆ ಸಿಗಬೇಕಾಗಿರ್ತಕ್ಕಂಥದ್ದು ಅಲ್ಲಿ ದಲಿತರ ಕಡೆಯ ಮನುಷ್ಯನಿಗೆ ಸಿಗಬೇಕಾಗಿರ್ತು ಎಲ್ಲಾ ಎಲ್ಲಾ ದಲಿತರಿಗೆ ಅಲೆಮಾರಿಗಳಾಗ್ಲಿ ದಲಿತರಾಗ್ಲಿ ಈ ಏನ್ ನೂರ ಒಂದು ಜಾತಿಗಳಿಗೆ ಅವ್ರಿಗೆಲ್ಲರಿಗೂ ಸರಿ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗಲೇಬೇಕು ಆ ಮುಖಾಂತರ ಪಂಚಾಯತಿ ಲೆವೆಲ್ ಅಲ್ಲಿ ನೀವೇನ್ ಕಾರ್ಯಕ್ರಮ ಮಾಡ್ತಾ ಇದ್ರಿ ಇಲ್ಲಿ ಗಮನ ಸೆಳೀತಕ್ಕಂಥ ಕೆಲಸ ಇನ್ನೂ ಆಗ್ಬೇಕಾಗತ್ತೆ ಬಹುಶಃ ಇದು ಆ ತರದ್ ಆಗಿಲ್ಲ ಅಂತ ನನಗನ್ಸುದು ಹಾಗೆ ಆಗಿದ್ದಿದ್ರೆ ಜಿಲ್ಲಾ ಜಿಲ್ಲಾಡಳಿತ ಕದಿಲಬೇಕಾಗಿತ್ತು ಮುಳುಬಾಗಿಲಿನಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆ ಕಳೆದ ಹನ್ನೆರಡು ದಿನಗಳ ಕಳೆದ ಹನ್ನೆರಡು ದಿವಸಗಳಿಂದ ಗಾಡ ನಿರಂತರವಾದ ಒಂದು ಹೋರಾಟ ಮಾಡ್ತಾ ಇದೆ ಈ ಒಂದು ಹೋರಾಟಕ್ಕೆ ಹಲವಾರು ಪ್ರಗತಿಪರ ಸಂಘಟನೆಗಳೆಲ್ಲ ಬೆಂಬಲ ಸೂಚಿಸಿದವೆ ಹೋರಾಟದಲ್ಲೂ ಸಹ ಭಾಗಿಯಾಗಿದ್ದಾವೆ ಅವುಗಳ ಕುರಿತಂತೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಇಲ್ಲ ಇಲ್ಲ ನನಗೆ ಭಾರಿ ಸಂತೋಷ ಆಗುತ್ತೆ ಬಟ್ ರೈತ ಸಂಘ ದಲಿತ ಸಂಘಟನೆ ಅಂತ ಅಂತಾನೆ ಅಲ್ಲ ಎಲ್ಲಾ ಸಂಘಟನೆಗಳು ಕೈ ಜೋಡಿಸಿದ್ರು ಅದಕ್ಕೆ ಹೇಳಿದ್ದು ಇಲ್ಲಿ ಇಲ್ಲಿ ಇರ್ತಕ್ಕಂತ ಮುಳಬಾಗಲ್ ತಾಲೂಕು ಒಂದು ಕ್ರಾಂತಿಕಾರಿ ಮನೋಭಾವದಿಂದ ಈ ಸಂಘಟನೆ ಬೆಳೆಸ್ತಾ ಇರ್ತಕ್ಕಂಥದ್ದು ಒಂದೇ ಒಂದು ಸಂಘಟನೆ ಅಂತಂದ್ರೆ ಅದು ನಮ್ಮ ದಲಿತ ಸಂಘಟನೆ ಅವರೆಲ್ಲರೂ ಅವ್ರು ಪ್ರತಿಕ್ರಿಯೆ ಮಾಡೇ ಮಾಡ್ತಾರೆ ಬಂದಿದ್ದಾರೆ ಸಹಕರಿಸಿದ್ದಾರೆ ಅವರೆಲ್ಲರಿಗೂ ನಾನು ಅಭಾರಿ ಆಗಿದ್ರು ಯಾವುದೇ ಸಂಘಟನೆ ಅಂದ್ರೆ ಈ ಜನಕ್ಕೆ ಯಾರಿಗಾದ್ರೂ ಒಂದು ನೋವಾದಾಗ ಯಾರೇ ಯಾವುದೇ ಯಾವುದೇ ಜಾತಿಯಲ್ಲಾಗಿರ್ಬೋದು ಅದು ಒಂದು ಜಾತಿಗಾಗಿ ಕೆಲಸ ಮಾಡ್ತಾ ಇವತ್ತು ಪಂಚಾಯತಿ ಲೆವೆಲ್ ಅಲ್ಲಿ ಆಗಿರ್ತಕ್ಕಂಥದ್ದ ಎಲ್ಲಾ ಯೋಜನೆಗಳು ಎಲ್ಲ ಕಡೆ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಅದು ಒಂದೇ ಒಂದರಲ್ಲಿ ಆಗಿದೆ ತಿಂದಿದ್ದಾರೆ ಅಂತಲ್ಲ ಮಕ್ಕಳ ಸ್ಕಾಲರ್ಶಿಪ್ ಅಂತ ಊಟದಿಂದ ಇಟ್ಕೊಂಡು ಎಲ್ಲವೂ ಆ ಮುಖಾಂತರ ಆಗ್ಬೇಕಾಗಿರ್ತಕ್ಕಂಥದ್ದು ಅದಕ್ಕೆ ಎಲ್ಲರೂ ಕೈ ಜೋಡಿಸಿದ್ರೆ ಅವ್ರು ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಅದರಿಂದ ಇನ್ನು ಮುಂದೆ ಇದು ಇದು ಇದೊಂದು ಬೇರೆ ರೀತಿಯ ಇದನ್ನ ಯೋಚನೆ ಮಾಡ್ಬೇಕು ನೀವು ಚರ್ಚೆ ಮಾಡಿ ಚರ್ಚೆ ಮಾಡಿಬಿಟ್ಟು ಅದಕ್ಕೆ ಏನು ಯಾವ ರೀತಿ ನಾವು ಮಾಡಿದ್ರೆ ಆಗುತ್ತೆ ಅಂತ ಮಾಡೋದಕ್ಕೆ ಹೊರಡಬೇಕು ಅಂತ ಮುಳಬಾಗಲು ಬಂದ್ಬಿಟ್ಟು ಮೀಸಲು ಕ್ಷೇತ್ರ ಆಗಿದ್ದು ಇದು ಹನ್ನೆರಡು ದಿನ ಬೇಕಾಗಿತ್ತ ಹೋರಾಟ ಈಗಾಗಲೇ ಹನ್ನೆರಡು ದಿನ ಕಳೆದಿದೆ ಏಳು ದಿನದಿಂದ ಸತ್ಯಾಗ್ರಹ ಮಾಡ್ತಾ ಇದ್ರೆ ಆದ್ರೂ ಇದುವರೆಗೂ ಯಾವ್ದೇ ಈ ಭಾಗದ ಎಂ ಎಲ್ ಎ ಏನಿದಾರಲ್ಲ ಅಧಿಕಾರಿಗಳು ಎಂ ಎಲ್ ಎ ಕೈ ಕೆಳಗಡೆ ಬರ್ತಾರೆ ಇದು ಜನಪ್ರತಿನಿಧಿ ಇದೆ ಜನರಿಂದ ಆಯ್ಕೆ ಆಗಿರ್ತಕ್ಕಂಥದ್ದು ನೀವು ಯಾರಿಗೆ ಅಂಜಬೇಕಾಗಿಲ್ಲ ಯಾವುದೇ ಪಕ್ಷದ ಸೋಗ್ಲಾಡಿತನಗಳನ್ನ ಹಾಕೊಂಡು ಜನರಿಗೆ ಮಾಡಬಾರ್ದು ಅಂತಲ್ಲ ನೀವು ಕನಿಷ್ಠ ಇಲ್ಲಿ ಬಂದು ಆ ಅಧಿಕಾರಿಗಳನ್ನ ಕರೆದು ನಿಮ್ಮ ಚೇಂಬರ್ ಅಲ್ಲಿ ನೀವು ಒಂದು ಆ ಒಂದು ಸಭೆ ಕರಿಬೇಕಾಗಿತ್ತು ಈಗಾಗಲೇ ಯಾಕೆ ಆಗಿದೆ ಅಂತ ತನಿಖೆ ಮಾಡಬೇಕು ಅಥವಾ ಇವರು ತಪ್ಪು ಹೇಳ್ತಾ ಇದ್ದಾರಾ ಅವರು ತಪ್ಪು ಹೇಳ್ತಾ ಇದ್ದಾರೆ ಎಲ್ಲಿ ಎಲ್ಲಿ ತಪ್ಪಾಗಿದೆ ಅಂತ ಅನ್ಬಿಟ್ಟು ನಿಖರವಾದ ಒಂದು ಪರೀಕ್ಷಿಸಬೇಕಾಗಿತ್ತು ಆ ಕೆಲಸ ಮಾಡಿಲ್ಲ ಅದಕ್ಕೆ ಇಲ್ಲಿರ್ತಕ್ಕಂಥ ತಾಲೂಕು ಏನು ನಮ್ಮ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಶಾಸಕರಾಗಿರ್ತಕ್ಕಂಥವ್ರು ಅದನ್ನು ಕೂಡಲೇ ಬರಬೇಕು ಅವ್ರನ್ನೆಲ್ಲ ಸಭೆ ಕರಿಬೇಕು ಅವ್ರದ್ದು ಜವಾಬ್ದಾರಿ ಇಲ್ಲಾಂದ್ರೆ ನಾಳೆ ಒಂದು ಒಂದು ಕಂಟಕ ಬರ್ಬೇಕಾಗಿರ್ತಕ್ಕಂಥದ್ದು ನಾವೆಲ್ಲ ಒತ್ತಾಯ ಮಾಡ್ಬೇಕಾಗಿದ್ರೆ ಅಲ್ಲಿ ತಾಲೂಕ ಒಬ್ಬ ಎಮ್ ಎಲ್ ಎಸ್ಕೊಂಡು ಈ ಕೆಲಸಗಳು ಆಗ್ತಾ ಇಲ್ಲ ಅದರಿಂದ ಅವ್ರ ಮೇಲೆ ಅಪಾದ್ನೆ ಉರ್ಸ್ಬೇಕಾಗತ್ತೆ ಅವ್ರದನ್ನ ಎಚ್ಚೆತ್ಕೊಂಡು ನೀವು ಮಾಧ್ಯಮದವರು ಮಾಧ್ಯಮದವರು ನೀವ್ರಿಗೆ ತಿಳಿ ಹೇಳ್ಬೇಕು ಮಾಧ್ಯಮದವರು ಸರ್ ಇವಾಗ ಬರೀ ಏನಪ್ಪಾ ಅಂದ್ರ ಸರ್ಕಾರಿ ನೌಕರಿ ಮೇಲೆ ಒಂದು ನಿಂದೆ ಮುಗ್ತಾ ಇದಾರಲ್ಲ ಇದ್ರಲ್ಲಿ ರಾಜಕೀಯ ಕೈವಾಡ ಇಲ್ವಾ ನೀವು ರಾಜಕೀಯ ಅದು ಇದು ಅಂತನ್ನೋದನ್ನ ನಾವಿಲ್ಲಿ ಯಾವುದೇ ಸೋಗಲಾಡೆ ಮಾತುಗಳನ್ನು ಹೇಳಲಿಕ್ಕೆ ಹೋಗ್ಬಾರ್ದು ಅವ್ರು ಯಾರಾದ್ರೂ ಆಗಿರಲಿ ನಮ್ಮ ಹಿಂದ್ಗಡೆ ನಮಗೊಂದು ಸಮಸ್ಯೆ ಬಂದಿದೆ ಇಡೀ ನಾನು ದಲಿತ ಸಂಘಟನೆಯಲ್ಲಿ ಮತ್ತೆ ಇಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳವ್ರಿಗೆ ನಾನು ಕೇಳ್ಕೊಳ್ತೀನಿ ಇದೊಂದು ಸಮಸ್ಯೆ ಆಗಿ ತೆಗೆದುಕೋಬೇಕು ಇದಕ್ಕೆ ರಾಜಕೀಯ ಲೇಪನ ಕೊಡ್ಲಿಕ್ಕೆ ಹೋಗ್ಬೇಡಿ ಯಾರ ಬಂದಿದ್ರೆ ನಿಮ್ಗೆ ಏನೋ ಕೊಡ್ಬೋದು ನಿಮ್ಗೆ ಸಹಾಯ ಮಾಡ್ತೀವಿ ನಾವು ಭಾಗವಹಿಸ್ತೀವಿ ಅಂತಂದ್ರೆ ಅವ್ರಿಗೆ ಆಹ್ವಾನ ಇದೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ ಏನು ನಾವು ಇದನ್ನ ಅಪಾದನೆ ಮಾಡಿದ್ದೀವಿ ಒಂದು ಮನವಿಯನ್ನ ಕೊಟ್ಟಿದ್ದೀನಿ ಅದ್ರಲ್ಲಿ ಅಧಿಕಾರಿಗಳದೇ ತಪ್ಪು ಅಧಿಕಾರಿಗಳು ಮಾಡ್ಬೇಕಾಗಿತ್ತು ಕೆಲಸ ಅದು ಅದರಿಂದ ನಾವು ಅಧಿಕಾರಿಗಳ ನೇರವಾಗಿ ಅಧಿಕಾರಿಗಳನ್ನೇ ನಾವು ತಪ್ಪು ಮಾಡಿದೀವಿ ಅಂತ ನಾವು ಬರೆಸ್ತಾ ಆ ಭ್ರಷ್ಟಾಚಾರ ಅಧಿಕಾರಿ ಗೆದ್ದಂತ ಸಂಸದರು ಇದುವರೆಗೂ ಭೇಟಿ ನೀಡಿಲ್ಲ ದಲಿತರಾಗಿದ್ದುಕೊಂಡು ದಲಿತರ ಮತ ಬೇಕು ಚುನಾವಣಾ ಸಂದರ್ಭದಲ್ಲಿ ಇವತ್ತು ದಲಿತರಿಗೆ ಅನ್ಯಾಯ ಆಗಿ ಹನ್ನೆರಡು ದಿವಸಗಳಿಂದ ಹೋರಾಟ ಮಾಡ್ತಾ ಇದ್ರು ಕನಿಷ್ಠ ಕಣ್ಣು ಕೂಡ ಕಾಣ್ದಂಗಿದ್ದಾರೆ ಇದ್ರ ಬಗ್ಗೆ ಏನೇಳ್ ಇಲ್ಲ ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಅವರು ಸಹ ಅವರು ಸಹ ಕಾರ್ಮಿಕರ್ತರಾಗಿರ್ತಾರೆ ಯಾಕಂದ್ರೆ ಅವರು ಇಡೀ ಜಿಲ್ಲೆಯ ಪ್ರತಿನಿಧಿಗಳು ಅವರು ಎಂ ಪಿ ಆಗಿರ್ತಕ್ಕಂಥವ್ರು ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದೇ ಅಲ್ಲ ಅವರು ಇಲ್ಲಿ ಜಿಲ್ಲೆಯಲ್ಲೂ ಚರ್ಚೆ ಮಾಡ್ಬೋದು ಜಿಲ್ಲಾಧಿಕಾರಿಗಳನ್ನ ಒಂದು ಅಧಿಕಾರ ಅಧಿಕಾರಯುತವಾಗಿ ಅವರು ಅವರು ಪ್ರಶ್ನೆ ಮಾಡ್ಬೋದು ನಿಮ್ಮ ತಾಲೂಕಲ್ಲಿ ಇಂಥ ತಾಲೂಕಲ್ಲಿ ಇಂಥ ಕಡೆಗೆ ಇಂಥ ಅಧಿಕಾರಿ ಮಾಡಿದನೆ ಯಾಕೆ ಇದಕ್ಕೆ ನೀವು ಸಂಜಾಯಿಸಿ ಏನು ಕೊಡ್ತೀರಿ ನೀವು ಯಾಕೆ ತನಿಖೆ ಮಾಡಿಲ್ಲ ಯಾಕೆ ನೀವು ಹೋಗಿಲ್ಲ ಸ್ಥಳಕ್ಕೆ ಸ್ಥಳ ಪರಿಶೀಲನೆ ಯಾಕೆ ಮಾಡಿಲ್ಲ ಮತ್ತೆ ಅಂತ ಅಧಿಕಾರಿಗಳ ಮೇಲೆ ಏನು ಕ್ರಮ ಜರಿಸ್ಕೊತೀವಿ ಅಂತ ಮಾಡ್ತಕ್ಕಂಥದ್ದು ಜಿ ಇವ್ರು ಮಾಡಬೇಕಾಗಿತ್ತು ಅದು ಅವ್ರ ಕೆಲಸವೇ ಅದು ಅದಕ್ಕೆ ನಾನು ಹೇಳಿದ್ದು ಆಡಳಿತ ಏನೋ ಅಧಿಕಾರಿ ಶಾಹಿ ಅಧಿಕಾರಿ ಶಾಹಿಗಳಾಗಿರ್ತಕ್ಕಂಥವ್ರು ಶಾಸಕರಾಗ್ಬೋದು ಅಥವಾ ಎಂ ಪಿ ಆಗ್ಬೋದು ಅವರೆಲ್ಲರೂ ಕಾರಣಕರ್ತರಾಗ್ತಾರೆ ಇಂಥದ್ದೊಂದು ಬೆಳಗ್ಗೆ ಎಂದಿದಾರಲ್ಲಪ್ಪಾ ಅಂತ ಅವರಿಗೆ ಒಂದು ದೊಡ್ಡ ಇದಾಗಿರ್ಬೇಕಾಗಿತ್ತು ಈಗಾಗಲೇ ನೀವು ಸರ್ ಒಟ್ಟಾರೆಯಾಗಿ ಈ ಒಂದು ಹೋರಾಟದ ಬಗ್ಗೆ ಕುರಿತು ಹೇಳ್ಬೇಕಾದ್ರೆ ಕೊನೆಯದಾಗ ಏನು ಒಂದು ಎಚ್ಚರಿಕೆ ಕೊಡ್ತಾರೆ ಅಧಿಕಾರಿ ವರ್ಗಕ್ಕೆ ಇಲ್ಲ ಎಲ್ಲ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇದನ್ನ ಇದನ್ನ ಸೀರಿಯಸ್ ಆಗಿ ಅದೇ ಗಂಭೀರವಾಗಿ ಹೇಳ್ತಾ ಇದ್ದೀನಿ ಇದನ್ನ ಬಗೆಹರಿಸಬೇಕು ಇಲ್ಲ ಅಂತಂದ್ರೆ ನಾವು ನಿರ್ಧಾರ ಮಾಡ್ತೀವಿ ಅಥವಾ ಕೋಲಾರ ಚಲನೋ ಬೇರೆ ಬೇರೆ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಏನ್ ಮಾಡ್ಬೇಕಲ್ಲ ಸಹ ಚರ್ಚೆ ಮಾಡ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ಮುಂದಿನ ಈ ರಾಜ್ಯ ಮಟ್ಟದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅವರ ಇದ್ರಲ್ಲಿ ನಾವು ಅವ್ರ ಮನೆಗೆ ಮುತ್ತಿಗೆ ಹಾಕ್ಬೇಕ ಅವ್ರ ಮನೆಗೆ ಹೋಗ್ಬೇಕ ಏನು ಅಂತ ವಿಚಾರ ಮಾಡುವಂತ ಸಂದರ್ಭ ಇದೆ ಇದು ಅಗ್ರವಾಗಿ ಬಿಡ್ತಕ್ಕಂಥ ಕೆಲಸ ಅಲ್ಲ ನಿಮ್ ಇಬ್ಬರಿಗೂ ತಾಲೂಕು ಅದ್ಲಾಗ್ಲಿಲ್ಲ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದು ಈ ಇವತ್ತು ನಾವು ಬಂದಿರೋದೇ ಆ ಉದ್ದೇಶದಿಂದ ಯಾಕಂತಂದ್ರೆ ಒಂದಷ್ಟು ಧೈರ್ಯ ತುಂಬೋದ್ರ ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟನೆ ಮಾಡೋಂತ ಹಂತಕ್ಕೆ ಹೋಗಿದಾರಲ್ಲ ಅದಕ್ಕೆ ಪ್ರತಿಭಟನೆ ಮಾಡೋದಕ್ಕೆ ನೀವು ಬಿಟ್ಕೊಟ್ಟಿರ್ತಕ್ಕಂಥವ್ರು ಯಾರು ನೀವೇನೆ ಎಮ್ ಎಲ್ ಎಗಳು ಮತ್ತು ಎಂ ಪಿ ಗಮನಕ್ಕೆ ಒಂದು ಪತ್ರಿಕೆ ಹೋದಂತ ಒಂದು ಸೌಜನ್ಯನೂ ಇಲ್ಲ ಅಂತಂದ್ರೆ ನೀವು ಮೀಡಿಯಾದಲ್ಲಿ ಇಷ್ಟೆಲ್ಲಾನು ಆಗ್ತಾ ಇದ್ದೀರಿ ನೋಡ್ತಾ ಇದ್ದೀರಿ ಅದನ್ನ ಮಾಡ್ಬೇಕಾಗಿತ್ತು ಅವ್ರು ಭೇಟಿ ಕೊಡ್ಬೇಕಾಗಿತ್ತು ಹೇ ಹಿಂಗೆಲ್ಲ ಮಾಡ್ಬೇಡಪ್ಪ ನಾನು ಇರ್ತಕ್ಕಂಥ ಸರಿಪಡಿಸ್ತೀನಿ ಅಂತ ಹೇಳ್ತಾ ಅದರಿಂದ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ನಿಮ್ಮದೇ ಆದಂತ ಪ್ರತಿನಿಧಿಗಳನ್ನ ಸರಿಯಾದ ರೀತಿಯಲ್ಲಿ ನನಗೆ ಈ ಮುಳುಭಾಗಲಂತ ಇಡೀ ಮುಳುಬಾಗಲ ಶಾಸಕರು ಯಾರೇ ಬಂದ್ರು ನನಗೆ ಸರಿಯಾದ ರೀತಿ ಒಬ್ಬ ಶಾಸಕನ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ ಒಬ್ಬ ಶಾಸಕನು ಆ ಶಾಸಕಾಂಗದ ಪರವಾಗಿ ಏನೆಲ್ಲ ಒಂದು ಅಧಿಕಾರ ತೆಗೆದುಕೊಳ್ಳುವಾಗ ಇವರು ಓದ್ ತೆಗೆದುಕೊಳ್ಳುವಾಗ ಇವರು ಪ್ರಮಾಣೀಕರಿಸಿ ಹೇಳ್ತಾರೋ ಆ ಕೆಲಸಕ್ಕೆ ಮಾಡ್ತಾ ಇಲ್ವಲ್ಲ ಎಷ್ಟು ಜನರ ಎಷ್ಟು ಹಳ್ಳಿಗಳನ್ನ ಇವರು ಮುಟ್ಟಿದ್ದಾರೆ ಪಂಚಾಯತ್ಗಳಲ್ಲಿ ಸಭೆಗಳಲ್ಲಿ ಕರೆದಿದ್ದಾರೆ ತಾಲೂಕಾದಲ್ಲಿ ಇರ್ತಕ್ಕಂಥದ್ದು ಆಡಳಿತನ ಕಿತ್ಕಿದ್ದಾರೆ ನಿಮ್ಮನ್ನೆಲ್ಲ ಕರೆದು ಅವ್ರು ಮೀಟಿಂಗ್ ಮಾಡಬೇಕಾಗಿತ್ತು ಯಾಕಿಂತ ಅಧಿಕಾರಿ ಹಿಂಗೆ ಹೆಂಗೆ ಮಾಡ್ತಾ ಇದ್ದೇನೆ ಅಂತ ಸೊ ಈ ಕೆಲಸನ ಅವರೊಬ್ಬರಿಗೆ ಇರ್ತಕ್ಕಂಥದ್ದು ಯಾರಂದ್ರೆ ಜನಪ್ರತಿನಿಧಿ ಅದರಿಂದ ಅವ್ರ ಅವ್ರನ್ನೂ ಸಹ ನಾವು ಒತ್ತಾಯ ಮಾಡ್ತೀವಿ ಕೂಡಲೇ ಈ ಬಗ್ಗೆ ನೀವು ಮುಖ ಮಾಡಿ ಇದನ್ನ ಚರ್ಚೆ ಮಾಡಿಂದು ಬಗೆಹರಿಸಬೇಕು ಮಾಧ್ಯಮದವ್ರ ಮುಖಾಂತರ ನಾನು ಅವ್ರಿಗೆ ಪ್ರಶ್ನೆ ಮಾಡಿದ್ದೇನೆ